Hi friends, good morning. ನಾನು ನಿನ್ನೆ ಸಾಯಂಕಾಲ ಎಷ್ಟು ಕೆಲಸ ಮಾಡಿದ್ದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಇದು ಬದನೆಕಾಯಿ ಗಿಡಕ್ಕೆ ಆಲ್ಮೋಸ್ಟ್ ಹಿಂಗೆ ಒಂಥರ ಹುಳ ಬಂದಂಗೆ ಆಗಿತ್ತ. ಅದು ಹುಳ ಅಂದರೆ ಎಲ್ಲ ಸಣ್ಣ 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 ಎಫೆಕ್ಟ್ಸ್ ಇಲ್ಲ ನೋಡ್ರಿ, ಎಷ್ಟೊಂದು ಬಂದಾವ ಇಲ್ಲಿ ನೋಡ್ರಿ. ಸೊ ಇದು ಯಾಕೋ ಕ್ಲೀನ್ ಆಗಲ್ಲೇನೋ ಅನಿಸ್ಲಿಕತ್ತಿತ್ತು. ಹಂಗಾಗಿ ನಾನು ಏನು ಮಾಡಿದೆ ಅಂದರೆ ಇದನ್ನೆಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ. ಲೈಝಾಲ್ ಸ್ಪ್ರೇ ಮಾಡಿದರೆ 2 ದಿನ ಕಮ್ಮಿ ಇರುತ್ತೆ, ಮತ್ತು ಹಾಗೆ ಆಗ್ಲಿಕತ್ತಿತ್ತು. ಅದಕ್ಕೆ ನಾನೆಲ್ಲನೂ ಕಟ್ ಮಾಡಿ ಇದನ್ನು ಪೂರ್ತಿ ಇದಕ್ಕೂ ಹಾಕೋದು ಬೇಡ ಅಂಥೇಳಿ ಕೆಳಗಡೆ ಬಿಸಾಕಿ ನಾನು. ಯಾಕಂದ್ರೆ ನಾನು ಕಂಪೋಸ್ಟಿಗೆ ಹಾಕ್ದೆ ಅಂದರೆ ಮತ್ತೆ ಎಲ್ಲ ಕಡೆ ಇದನ್ನು ಸ್ಪ್ರೆಡ್ ಆಗುತ್ತೆ ಅಂಥೇಳಿ. ಆಮೇಲೆ ಅದೇ ಥರ ಇದು ನೋಡಿರಿ, ಒಂದು ಇದ್ರ ಗಿಡ ಆಲದ ಮರ ಮತ್ತು ಈ ಅರಳಿ ಮರದೇನು ಬೋನ್ಸಾಯ್ದಿತ್ತಲ್ಲ ಅದ್ರೂ ನಾನು ರಿಪೋರ್ಟ್ ಮಾಡಿ ಒಂದು ವಾರ ಆಯಿತು. ಸೊ ಅದನ್ನು ಸ್ವಲ್ಪ ಸ್ವಲ್ಪ ನಾನಿಲ್ಲಿ ಕಟ್ ಮಾಡೀನಿ. ಪ್ರತಿ ಸತಿ ಕಟ್ ಮಾಡೋದ್ಮ್ಯಾಗ ಇದಕ್ಕೊಂದು ಸ್ವಲ್ಪ ತೊಳ್ಕೊಬೇಕು ಆ್ಯಕ್ಚುಲಿ, ಇಲ್ಲಾಂದರೆ ಎಲ್ಲ ಇದ್ರೊಳಗೆ ಹಾಕಬೇಕು, ಫಂಜಿಸೈಡ್ ನೀರಾಗ ಹಾಕಬೇಕು. ನಾನು ಇವತ್ತು ಕಟ್ ಮಾಡಿ ಫಂಜಿಸೈಡ್ ನೀರೆಲ್ಲಕ್ಕೂ ಸ್ಪ್ರೇ ಮಾಡೀನಿ. ಸೊ ಹಾರ್ಡ್ ಪ್ರೂನಿಂಗ್ ಮಾಡ್ಲಿಕತ್ತೀನಿ ನಾನು ಎಲ್ಲ ಗಿಡದ್ದು ಇವತ್ತು. ಸೊ ಇವು ದಾಸವಾಳದ ಗಿಡಗಳು, ಇದಕ್ಕೂ ಅಷ್ಟೇ ಸ್ವಲ್ಪ ಎಲ್ಲನೂ ಕಟ್ ಮಾಡ್ಕೊಳ್ಳಿ. ಇದು ಕಟ್ ಮಾಡ್ಬೇಕಂದ್ರೆ ಬೇಡ ಅನ್ನಿಸ್ತು ಬಿಟ್ಟೆ. ಸೊ ಇನ್ನು ಮಿಕ್ಕಿರೋದೆಲ್ಲ ಹೈಬ್ರಿಡ್ ವೆರೈಟಿ ಇದೆಲ್ಲ ಆಲ್ಮೋಸ್ಟ್ ಕಟ್ ಮಾಡ್ತೀನಿ. ಎಲ್ಲಂದ್ರೆ ಯಾಕಂದರೆ ಇಲ್ಲಿ ನೋಡ್ರಿ ಇದ್ರದಕ್ಕೆ ಮಿಲಿ ಬಗ್ಸ್ ಯಾವ ರೀತಿ ಅಟ್ಯಾಕ್ ಆಗಿದಾವೆ ಅಂಥೇಳಿ. ಹಾಗಾಗಿ ಇದನ್ನೆಲ್ಲ ನಾನು ಕಟ್ ಮಾಡ್ಕೊತ ಹೋಗ್ತೀನಿ. ಸೊ ನಮ್ಗೆ ಎಷ್ಟು ಬೇಕು ನೋಡ್ಕೊಂಡು ನೋಡಿಕೊಂಡು ನಾನು ಕಟ್ ಮಾಡ್ತಾ ಇದ್ದೀನಿ. ಸೊ ಇವನ್ನೆಲ್ಲ ಹಿಂಗೆ ಸ್ವಲ್ಪ ಪ್ರೂನಿಂಗ್ ಮಾಡ್ಕೋತಿದ್ರೇ ಚಂದ ಇರ್ತಾವೆ. ಸೊ ಇಲ್ಲಿ ನೋಡ್ರಿ ಎಷ್ಟು ಅದಕ್ಕೆ ಮಿಲಿ ಬಗ್ಸ್ ಅಟ್ಯಾಕ್ ಆಗ್ಯಾವಂತ. ಸೊ ಅದಕ್ಕೆ ಇದನ್ನು ತೆಗ್ದೀನಿ. ಆಮೇಲೆ ಇದನ್ನು ಸ್ವಲ್ಪ ಸ್ವಲ್ಪ ಕಟಿಂಗ್ ಹಚ್ಕೊಂಡು ನೋಡ್ತೀನಿ, ಬರ್ತಾವೋ ಇಲ್ಲೋ ಗೊತ್ತಿಲ್ಲ, ಸ್ವಲ್ಪ ಹಚ್ಕೊಂಡು ನೋಡಿದ್ರೆ ಆಯ್ತು ಅಂಥೇಳಿ. ಸೊ ಎಲ್ಲೆಲ್ಲಿ ಮಿಲಿ ಬಗ್ಸ್ ಜಾಸ್ತಿ ಇದಾವೆ ಅವಂತೂ ಮೊದಲು ಕಟ್ ಮಾಡಿ ತೆಗಿತಾ ಇದ್ದೀನಿ. ಮಿಲಿ ಬಗ್ಸ್ ಇದ್ದರೆ ಅಂತಲ್ಲ, ಇಲ್ಲ ಅಂದರೂ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಇವಾಗ ಕಟಿಂಗ್ ಮಾಡ್ಕೊಂಬಿಟ್ರೆ ಇಲ್ಲಿ ನೋಡ್ರಿ ಈ ಥರ ಯೆಲ್ಲೋ ಕಲರ್, ಈ ಥರ ನೋಡ್ರಿ ಯೆಲ್ಲೋ ಕಲರು ಹುಳಗಳು ಬಂದ್ಬಿಟ್ಟಾವ mealy bugs. So white colour easily ಹೋಗ್ತಾವೆ, ಯೆಲ್ಲೋ ಕಲರ್ ಅಷ್ಟು ಈಸಿಲಿ ಹೋಗಲ್ಲ ಫ್ರೆಂಡ್ಸ್ ಅವು. ಸೊ ಇದನ್ನೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಎಲ್ಲನೂ ಪ್ರೂನ್ ಮಾಡ್ಕೊಂಡಿಗತ್ತೀನಿ ನಾನು. ಮಗ್ಗಿ ಬಂದಿದ್ವು ಇರಲಿ ಪರವಾಗಿಲ್ಲ ಅಂಥೇಳಿ ಸ್ವಲ್ಪ ನಾನು ಪ್ರೂನ್ ಮಾಡ್ಕೊಂಡು ತೆಗ್ದೀನಿ. ಇನ್ನು ಸ್ವಲ್ಪ ಸ್ವಲ್ಪ ಚಿಗಿಯಕ್ಕೆ ಸ್ಟಾರ್ಟ್ ಮಾಡಿತು ಅಂತಂದರೆ ಚೆನ್ನಾಗಿ ಹೂ ಬೇರೆ ಬರ್ತಾವೆ ಅನ್ನೋದಕ್ಕೆ ನಾನು ಇವನ್ನ ಹಾರ್ಡ್ ಪ್ರೂನಿಂಗ್ ಮಾಡ್ಕೊಂಡಿನಿ ಎಲ್ಲ ಗಿಡಗಳಿಗೂ. ಪ್ರೂನಿಂಗ್ ಮಾಡಿಕೊಂಡು ಒಂದು ಸ್ವಲ್ಪ ಫಂಜಿಸೈಡ್ ನೀರನ್ನು ಸ್ಪ್ರೇ ಮಾಡೀನಿ. ಒಂದು ಗಿಡಗಳು ಗ್ರೋತ್ ಚೆನ್ನಾಗಾಗುತ್ತೆ, ಇನ್ನೊಂದು ಏನರ ಪೆಟ್ಸ್ ಅವೆಲ್ಲ ಇದ್ರೆ ಹಳೆಯ ಎಲೆಗಳು ಇರ್ತಾವಲ್ಲ ಅಲ್ಲೇ, ಈ ಥರ ಸಣ್ಣ ಪುಟ್ಟ ಎಫೆಕ್ಟ್ಸ್ ಏನರ ಇದ್ವು ಅಂದರೆ ಎಲ್ಲನೂ ಕೂಡ ಹೋಗ್ತಾವಂಥೇಳಿ ನಾನು ಇವನ್ನ ಈ ಥರ ಕಟ್ ಮಾಡಿ ಕಟ್ ಮಾಡಿ ತೆಗಿಲಿಕತ್ತೀನಿ. ಸೊ ಒಂದಿಷ್ಟು ಹೈಬ್ರಿಡ್ ಗಿಡ, ಒಂದು ಗಿಡ ನನ್ನ ದಾಸವಾಳದ ಒಣಗಿತ್ತು.
ಅದು ಡಬಲ್ ಪೆಟಲ್ದೇನೋ ಇತ್ತು. ಸೊ ಅದೇ ಥರ ನೋಡಿರಿ, ಇಲ್ಲಿ ಇದನ್ನು ಕಟ್ ಮಾಡ್ಲಿಕತ್ತೀನಿ, ಕರ್ಬೇವಿನ ಗಿಡ. ಸೊ ಇದು ಕರ್ಬೇವಿನ ಗಿಡನೂ ಅಷ್ಟೇ, ಇವಾಗ ಚಿಗಿಯೋ ಕಾಲ, ಮೊನ್ನೆನೇ ರಿಪೋರ್ಟ್ ಮಾಡೀನಿ, ಆಲ್ರೆಡಿ ಆಯಿತು ಒಂದು ವಾರ. ಹಾಗಾಗಿ ಸ್ವಲ್ಪ ಇದನ್ನು ಹಿಂಗೆ ನಾನು ಕ್ಲೀನಾಗಿ ಹಿಂಗೆ ಮಾಡಿಟ್ಕೊಂಡೆ ಅಂತಂದ್ರೆ ಚಿಗಿಯೋ ಟೈಮ್ನಾಗ ಹೊಸ ಎಲೆಗಳು ನೀಟಾಗಿ ಬರ್ತಾವೆ ಅನ್ನೋದಕ್ಕೆ ಒಂದೇ ಒಂದಕ್ಕೆ. ಸೊ ಬ್ರ್ಯಾಂಚಸ್ಸು ಜಾಸ್ತಿ ಬರ್ತಾವೆ, ಫ್ರೆಶ್ ಎಲೆಗಳು. ಹಾಗಾಗಿ ಇದನ್ನು ಸ್ವಲ್ಪ ಪ್ರೂನ್ ಮಾಡ್ಕೊಂಡೀನಿ. ಪ್ರೂನ್ ಮಾಡಿಲ್ಲ ಅಂದ್ರೂ ಈ ಸೀಸನ್ ಬಂದ ತಕ್ಷಣ ಆಟೋಮೆಟಿಕ್ ಗಿಡಗಳು ಹೆಂಗಾಗಿರ್ತಾವೆ ಅಂತಂದರೆ ಎಲೆ ಎಲ್ಲ ಉದುರಿಸಿ ಕರೆಕ್ಟಾಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಸೊ ಜಸ್ಟ್ ಈ ರೀತಿ ಕಟ್ ಮಾಡ್ಕೊಳಿಕ್ಕೆಲ್ಲ. ಸೊ ಒಂದು ಬೀಜ ಬಂದದ, ನೋಡೋಣ, ಹಾಕೋಣ ಇಲ್ಲೇ, ಬಂದರೆ ಸರಿ, ಇಲ್ಲ ಅಂದ್ರೆ ಇಲ್ಲ. ಸೊ ಇದು ಸ್ವಲ್ಪ ಸ್ವಲ್ಪ ಒಳಗೆ ಹೋಗುತ್ತೆ ಮಣ್ಣು, ಯಾಕಂದರೆ ಕೆಳಗಡೆ ಎಲ್ಲ ವೇಸ್ಟ್ ಹಾಕಿ ನಾನು. ಸ್ವಲ್ಪ ಒಳಗೆ ಹೋದ್ಮೇಲೆ ಮತ್ತೆ ಮೇಲೆ ಸ್ವಲ್ಪ ಮಣ್ಣು ಹಾಕ್ಬೋದು. ಸೊ ಹಿಂಗೆ ನೋಡಿರಿ, ಎಲ್ಲನೂ ತೆಗೆದ್ಬಿಟ್ಟಿನಿ ನೋಡಿರಿ. ಎಲ್ಲ ಗಿಡದಲ್ಲ ನಾ ಈ ಥರ ಕಟ್ಟಿಂಗ್ಸನ್ನು ಮಾಡ್ಕೊಂಡೀನಿ. ಆಮೇಲೆ ಇವತ್ತು ನೋಡಿರಿ ಈ ಹೂವು ಅರಳಿದೆ, ಎಷ್ಟು ಚಂದ ಐತಲ್ಲ. ಆಮೇಲೆ ಇದು ಸ್ಟಿಕ್ ದೊಡ್ಡದಾಗಿದೆ, ಅದು ಚೆನ್ನಾಗೈತೆ ಅದು. ಇಲ್ಲಿ ನೋಡ್ರಿ, ಒಂದ್ರಲ್ಲಿ 4 ಬರ್ತಾವೆ ಅಂತ ಹೇಳಿದ್ನಲ್ಲ, 4. ಇಲ್ಲಿ ಒಂದೇ ಇದರಲ್ಲಿ 5 ಇದಾವೆ ಒಂದೇ ಪಾಟಲ್ಲಿ ನೋಡ್ರಿ. 1 2 3 4 5. ಸೊ ಈ ಥರ ಕಂಟಿನ್ಯೂಯಸ್ ಆಗಿದಾವೆ. ಇದು ನಿಮಗೆ ಒಳ್ಳೆ ಟೈಮು. ಈ ಥರ ಸ್ವಲ್ಪ ಕಟಿಂಗ್ ಎಲ್ಲ ಮಾಡ್ಕೊಂಡ್ವಿ ಅಂದರೆ ಅದು ಇಮಿಡಿಯೇಟಾಗಿ ಏನಾಗುತ್ತೆ ಅಂದರೆ ಹೊಸ ಚಿಗುರು ಕೊಟ್ಟು ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲದರಲ್ಲೂ ನಾನು ರಿಪೋರ್ಟ್ ಮಾಡಿದ್ಮೇಲೆ ನೋಡಿರಿ, ಎಲ್ಲದರಲ್ಲೂ ಚಿಗುರು ಬರ್ಲಿಕ್ಕೆ ಸ್ಟಾರ್ಟ್ ಆಗೈತಿ. ಇನ್ನು ಎಲ್ಲದರಲ್ಲೂ ಹೊಸ ಚಿಗುರು ಕಾಣ್ಲಿಕ್ಕತ್ತಿ ನೋಡಿರಿ. ಸಣ್ಣ ಸಣ್ಣ ಇದರಲ್ಲೂ ಚಿಗುರುಗಳು ಚೆನ್ನಾಗಿ ಬಂದದ. ಇಲ್ಲಿ ಚಿಗುರು ಮತ್ತು ಹೂವು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿರಿ. ಇದರಲ್ಲೇ ಇನ್ನೊಂದು ಸ್ಟಿಕ್ ಬಂದಿದೆ ನೋಡ್ರಿ ಇಲ್ಲಿ. ಇದು ಹೂವು ಏನು ಬಿಟ್ಟೈತಲ್ಲ, ಇದರಲ್ಲಿನೇ ಇನ್ನೊಂದಿದೆ, ಇನ್ನೊಂದು ಎರಡಿದೆ ಇಲ್ಲಿ, ಇಲ್ಲಿ ಒಂದಿದೆ, ಆಮ್ಯಾಗ ಇಲ್ಲೊಂದಿದೆ. ಸೊ ಕಂಟಿನ್ಯೂಸ್ ಆಗಿ ಹಿಂಗೆ ಬರ್ತವೆ. ಇನ್ನೊಂದು ಸೀಸನ್ ಅಲ್ಲ, ಸ್ವಲ್ಪ ಸರಿ ಗೊಬ್ಬರ ಗಿಬ್ಬರ ಕೊಟ್ರಂತೂ ಚೆನ್ನಾಗಿ ಬಂದಿರ್ತವೆ. ಇದು ಹುಲ್ಲಲ್ಲ ಆ್ಯಕ್ಚುಲಿ, ಇದು ಇದಿರಬೇಕು. ಇದು ಇಲ್ಲಿ ನೋಡ್ರಿ, ಅಲ್ಲಿಗೆ ನವಣೆ ಇದು. ಸೊ ಇದು ನವಣೆ. ನನ್ನ ಗಾರ್ಡನ್ ಪಕ್ಷಿದಾಗ ಇಲ್ಲೆಲ್ಲ ನವಣೆ ಆಗ್ಲಿಕ್ಕತ್ತದ ನೋಡ್ರಿ. ಇದು ನವಣೆ ಇಲ್ಲೆಲ್ಲ ತೋರಿಸ್ತೀನಿ ನೋಡ್ರಿ ಎಷ್ಟು ನವಣೆ ಆಗ್ಯದ ಅಂತ. ಇಲ್ಲ ನವಣೆ ಅಕ್ಕಿ ಎಲ್ಲ ಈಗ ನೋಡ್ರಿ ಎಷ್ಟು ಚಂದ ಆಗೈತೆ ನವಣೆ.
ಬಂದಿದ್ದೀನಿ ವಾಕಿಂಗ್ ಮಾಡೋಣ ಅಂತ. ಟೀ ಕುಡಿಬೇಕಂದ್ರೆ ಬೆಳಗ್ಗೆ ಹಾಲಿಲ್ಲ ಅಂಥೇಳಿ ಮೇಲೆ ಬಂದೀನಿ ನೋಡಿರಿ. ಸೊ ಬರೀ ಒಂದಿಷ್ಟು ನಿಮಗೆ ಗಿಡಗಳ ಕಟಿಂಗ್ ಮಾಡ್ತೀನಿ. ಗಿಡಗಳ ಕಟಿಂಗ್ ಜೊತೆಗೆ ಒಂದಿಷ್ಟು ಹಣ್ಣುಗಳು ತೆಗಿತೀನಿ ನೋಡಿರಿ. ಇವು ಮಲ್ಬೇರಿ, ಹಾಂ, ಮಲ್ಬೇರಿ ಹಣ್ಣುಗಳು ಆ ಗಿಡದಿಂದ ತೆಗಿತೀನಿ. ಆ್ಯಕ್ಚುಲಿ ತಗೊಂಡು ಹೋದ್ರೆ ಆಯ್ತು ಅಂತೇಳಿ ಕೆಳಗಡೆ. ಆಮೇಲೆ ಯಾವ ಹೂವೆಲ್ಲ ಬಿಟ್ಟಿದಾವೆ ಅಂಥೇಳಿ ಗಿಡಕ್ಕೆ ನೀರು ಹಾಕಬೇಕು. ನೀರು ಹಾಕಿದ್ದೀನಿ ರಾತ್ರಿನೂ. ಸೊ ಇವತ್ತು ನೋಡಿ ಎರಡು ಹೂವು ಅರಳಿದಾವೆ ಇಲ್ಲಿ. 1 2 ಇನ್ನೂ ಬಿಡಬೇಕವು, ಓಪನ್ ಆಗಬೇಕಷ್ಟೇ. ಸೊ ಗಿಡದ ಕಟಿಂಗ್ ಎಲ್ಲ ಮಾಡೀನಿ. ಸೊ ಅದ್ರ ವೀಡಿಯೋನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆಗೆ. ಅದಾದಮೇಲೆ ಇದೆಲ್ಲ ಟಿಪ್ ಕಟ್ ಮಾಡೀನಿ ನಾನು, ನೋಡೋಣ ಅಂತ ಟಿಪ್ ಕಟ್ ಮಾಡೀನಿ. ಅಂತೂ ಹೂ ಇಲ್ಲ, ಅಂದರೆ ಹಣ್ಣಿನ ಹೂ ಯಾವುದೂ ಇಲ್ಲ. ನೋಡ್ತಾ ಇದ್ದೀನಿ, ವೇಟ್ ಮಾಡಾಕತ್ತೀನಿ ನಾನು, ಎದ್ರಲ್ಲಾದರೂ ಬರುತ್ತೇನೋ ಅಂಥೇಳಿ. ಸದ್ಯಕ್ಕೆ ಎದ್ರಲ್ಲಿಲ್ಲ. ಅಲ್ಲಿ ನೋಡ್ರಿ ಒಂದು ಹುಳ, ಅಮ್ಮ ಹುಳ ತೆಗಿತೀನಿ. ಸೊ ಹುಳ ತೆಗೆದು ಬಿಸಾಕಿದೆ. ಇನ್ನು ಎಲ್ಲ ಗಿಡದಲ್ಲೂ ಏನನ್ನ ಇದ್ದರೆ ಈ ಥರ ಬೆಳಗ್ಗೆ ಬೆಳಗ್ಗೆ ಒಂದು ರೌಂಡ್ ಹಾಕಿ ಚೆಕ್ ಮಾಡಬೇಕು. ಸೊ ಗಿಡಗಳ ಕಟಿಂಗ್ ಮಾಡ್ತಾ ಮಾಡ್ತಾ ನಾನು ಇನ್ನೊಂದು ಏನು ನೋಡಿದೆ ಅಂದರೆ, ಇಲ್ಲಿ ನೋಡ್ರಿ, ಇದ್ರಾಗ ಮಿಲಿ ಬಗ್ಸ್ ಬಂದಿದ್ವು. ಸೊ ನಿನ್ನೆ ಲೈಸೋಲ್ ತಂದಿನ ಹಾಕ್ಬೇಕಂಥೇಳಿ ಸಣ್ಣ ಸಣ್ಣ ಮಿಲಿ ಬಗ್ಸ್ ಇದೆಲ್ಲ ಕಟಿಂಗ್ ಮಾಡಾದಮೇಲೆ ಆಮೇಲೆ ನೋಡಿದೆ, ಇಲ್ಲಿ ನೋಡ್ರಿ, ಇದರಲ್ಲೂ ಈ ಮಿಲಿ ಬಗ್ಸ್ ಇದಾವೆ ಇಲ್ಲಿ ನೋಡ್ರಿ. ಸೊ ಇದನ್ನ ಕಟ್ ಮಾಡಿದ್ದೀನಿ. ಇದನ್ನು ಸೀದಾ ತಗೊಂಡೋಗಿ ಹಿಂಗೆ ಬಿಸಾಕ್ಬಿಡ್ತೀನಿ. ಮತ್ತು ನನ್ನ ಫೋನ್ಗೇನು ಬಿದ್ದೋದತ್ತು. ಇಲ್ಲಿಂದ ಹಿಂಗೆ ಹಿಂಗೆ ಟಪಕ್ಕಂತ ಬಿಸಾಕ್ತೀನಿ, ಪೂರ್ತಿ ಕೆಳಗಡೆ ಹೋಯಿತು. So morning glory fresh flowers ನೋಡಿರಿ, ಮಾರ್ನಿಂಗ್ ಗ್ಲೋರಿ. ಸೊ ಇದು ಒಂದು ಟ್ರೈ ಮಾಡಿದ್ದೀನಿ ನಾನು ಹಿಂಗೆ. ಇವಕ್ಕೆಲ್ಲ ಸಪೋರ್ಟ್ ಕೊಡ್ತಾ ಹೋಗಿನಿ ಹಿಂಗೆ. ಅದಾದಮೇಲೆ ಇನ್ನೊಂದು ಗಿಡಕ್ಕೆ ಯಾವುದಕ್ಕೆ ಸಪೋರ್ಟ್ ಕೊಟ್ಟನೆ ಅಂದರೆ ಇದಕ್ಕೆ ನೋಡಿರಿ. ನಿಂತ್ಕೊಂಡು ಈ ಹೀರೆಕಾಯಿ ಬಳ್ಳಿ, ಈ ಸೌಂತೆ ಬಳ್ಳಿ ಏನು ಹಾಕಿದ್ನಲ್ಲ, ಇವಕ್ಕೂ ಸಹ ಸ್ವಲ್ಪ ಸಪೋರ್ಟ್ ಕಟ್ಕೊಂಡು ಬಂದೀನಿ. ಅಲ್ಲಿ ಮಲ್ಬೆರಿ ತೋರಿಸ್ತೀನಿ. ಇಲ್ಲೊಂದು ಹೂವು ಅರಳೋದು ಇವತ್ತು ಇದರಲ್ಲೊಂದು. ಸೊ ಮಲ್ಬೆರಿ ನೋಡ್ರಿ ಎಷ್ಟು ಬ್ಲ್ಯಾಕ್ ಆಗ್ಯಾವ ಆಲ್ರೆಡಿ. ಇಲ್ಲಿ ನೋಡ್ರಿ, ಇಲ್ಲಿಂದ ಇಲ್ಲಿ ನೋಡ್ರಿ ಕಾಯಿಗಳು ಇದ್ರಲ್ಲಾಗಿದ್ದಾವೆ. ಸೊ ಇದರಲ್ಲಿ ಮಲ್ಬೆರಿ ಇಲ್ಲಿ.
ಆಮೇಲೆ ಇಲ್ಲಿನೂ ಆಗಿದಾವೆ ನೋಡಿರಿ. ಸೊ ಎಲ್ಲ ಕಡೆ ಮಲ್ಬೇರಿ ಬ್ಲ್ಯಾಕ್ ಬ್ಲ್ಯಾಕ್ ಗಿಡದಲ್ಲೆಲ್ಲ ಇವಾಗ ಬ್ಲ್ಯಾಕ್ ಬ್ಲ್ಯಾಕ್ ಕಾಣ್ಲಿಕತ್ತಾವ. ಸೊ ಇದನ್ನು ತೆಗಿಯಮ್ಮ. ಸೊ ನೋಡ್ರಿ, ಇಲ್ಲಿ ಇನ್ನೊಂದು ಹುಳ ಬಂತು. ಎಲೆ ಎಲ್ಲ ಹೆಂಗೆ ತಿಂದದ ನೋಡ್ರಿ ಇದು. ಸೊ ಇಂಥ ಹುಳಗಳು ಇದ್ರಲ್ಲಿ ಜಾಸ್ತಿ ಆಗ್ತಾವೆ, ಚಳಿಗಾಲದಲ್ಲೇ ಜಾಸ್ತಿ ಆಗೋದು ಇವೆಲ್ಲ ಹುಳಗಳು. ಹಾಂ, ಅವು ತೆಗಿಬರ್ರಿ, ಗಾಣ್ ತೆಗಿಬರ್ರಿ. ಹಾಂ ನೋಡ್ರಿ ಮಲ್ಬೇರಿ. ಈ ಸತಿ ಮಲ್ಬೇರಿ ಮಸ್ತ್ ಆಗ್ಯಾವ. ಈ ಸತಿ ನೋಡ್ರಿ ಎಷ್ಟು ಚಂದ ಆಗ್ಯಾವ. ವಾವ್, ಮಸ್ತ್ ಆಗ್ಯಾವ. ತೆಗಿತೀನಿ ಅವನ್ನೆಲ್ಲ. ಹೂಗಳು ಕಡಿತೀನಿ. ಇನ್ನು ಇದ್ರಲ್ಲಿ ನೋಡ್ರಿ, ಎಲ್ಲ ಹೂಗಳು. ಸೊ ಇದರಲ್ಲೂ ಸೇಮ್ ಕಲರೇ ಬಂದದೆ, ಇದೇ ಕಲರು. ಸೊ ಅದು ಮಾತ್ರ ಕಲರ್ ಡಿಫ್ರೆಂಟ್, ಅದು ದಪ್ಪ ಐತೆ. ಇದು ಸೇಮ್ ಕಲರೇನಾ? ಇಷ್ಟೆಲ್ಲ ಸೇಮ್ ಕಲರ್ ಅದಾವ. ಎರಡರಲ್ಲಿ ಮಾತ್ರ ಪಕ್ಕ ಬೇರೆ ಕಲರ್ ಇದಾವೆ. ಇದು ಕಲರ್ ಬೇರೆ ಐತೆ ಪಕ್ಕ, 100% ಇದು ಬೇರೆ ಕಲರ್. ಇದರಲ್ಲಿ ಇನ್ನೂ ಎರಡು ಸ್ಟಿಕ್ ಬಂದಿದ್ವಲ್ಲ ದೊಡ್ಡವಾಗಿ ನೋಡ್ರಿ ಆಲ್ರೆಡಿ. ಇವೆಲ್ಲ ಬಲ್ಬ್ಸ್ ಕಿತ್ತಚ್ಚಿದ್ನಲ್ಲ, ಹಾಗಾಗಿ ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಇದ್ರಲ್ಲಿ ಬರಲ್ಲ. ಒಂದಿಷ್ಟು ಬಲ್ಬ್ ಸೇಲ್ ಮಾಡಿಬಿಟ್ಟೆ ಈ ಸರಿ ನಾನು. ಇದು ಬೆಳಗ್ಗೆ ಬೆಳಗ್ಗೆ. ಸೊ ತರಕಾರಿ ಹಾರ್ವೆಸ್ಟ್ ಮಾಡ್ಬೇಕು ಅಂದ್ಕೊಂಡಿನಿ ಇವತ್ತು, ಏನಾಗುತ್ತೆ ನೋಡಬೇಕು. ಸೊ ಇಲ್ಲಿದ್ದಾವಲ್ಲ, ಇಲ್ಲಿ ನೋಡ್ರಿ, ಇಲ್ಲಿ ಬೆಂಡೆ ಗಿಡ ಇದಾವೆ. ಇದೆಲ್ಲ ತರಕಾರಿ ತಗೊತೀನಿ. ಅದಕ್ಕೆ ಈ ಸರಿ ಯಾವುದೂ ನಾನು ಹಿಂಗೆ ಕ್ಲೀನ್ ಮಾಡಿಲ್ಲ. ಈ ಬೆಂಡೆ ಗಿಡಗಳು ಬೇರೆ ಇದರಲ್ಲಿ ಹಾಕೋತೀನಿ ನಾನು. ಈ ಬದನೆಯನ್ನು ಹಾರ್ವೆಸ್ಟ್ ಮಾಡ್ಬೇಕು ಇವತ್ತು. ಎರಡು ಬದನೆ ಆಗಿದಾವೆ ಇಲ್ಲಿ. ಸೊ ಇದಿಷ್ಟು ತರಕಾರಿ, ಇದೆಲ್ಲ ತರಕಾರಿ ತೆಗಿತೀನಿ. ಯಾಕಂದರೆ ಇದರಲ್ಲಿ ಬದನೆ ಗಿಡ ಬೆಳಿಬೇಕು. ಇದ್ರಾಗ ಒಂದು ಬದನೆ ಗಿಡ ಅದ, ಬೆಳಿಬೇಕು. ಸೊ ಇವೆಲ್ಲ ತೆಗೆದಂದ್ರೆ ಅವು ನೀಟಾಗಿ ಬೆಳಿತಾವೆ.
Bye friends, bye. ಇಲ್ಲಿ ಇಟ್ಮೇಲೆ ನೋಡ್ರಿ, ಹೂ ಬಿಡ್ಲಿಕ್ಕೆ ದಿನ ಒಂದೊಂದು. ನಿನ್ನೆ ಅದು ಅರಳಿತ್ತು, ಇವತ್ತು ಇದು ಅರಳಿದೆ ನೋಡ್ರಿ. ಸಣ್ಣ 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 ಹುಳಗಳು ಹೆಂಗೆ ಓಡಾಡ್ತಾವೆ, ವೈಟ್ ಕಲರ್ದು ಫ್ಲೈಸ್ ಇಲ್ಲಿ ಆಗಿರ್ತಾವೆ ಕೆಳಗಡೆ. ಇಲ್ಲ, ಹೂ ಆಗಿದಾವೆ ಇಲ್ಲಿ, ಇಲ್ಲ ಆಗಿದಾವೆ ನೋಡ್ರಿ. ಅದೇ ಹುಳಗಳು ಹೆಂಗೆ ಓಡಾಡ್ತಾವೆ ಇಲ್ಲಿ, ವೈಟ್ ವೈಟ್. ಸ್ಪ್ರೇ ಮಾಡ್ಬೇಕು ಇವತ್ತು. ಇದರಲ್ಲಿ ಒಂದಷ್ಟು ಟೊಮೆಟೊ ಗಿಡ ಹಚ್ಚೋದು ಪಕ್ಕ ನಾನು ಸೀಡ್ಸ್ ಹಾಕೀನಿ. ಇವಕ್ಕೊಂದಿಷ್ಟು ಸಪೋರ್ಟ್ ಬೇಕು, ಇದಕ್ಕೆ ಸಪೋರ್ಟ್ ಕೊಡಬೇಕು. ಇದೇ ಆ ಕಡೆ ಈ ಕಡೆ ನೋಡ್ಕೊಂಡು ಬರೋದು ನನ್ನ ಕೆಲಸ. ಏನೋ ಸೀಡ್ಸ್ ಇದು ಹಾಕೀನಿ, ಒಂದು ಸೀಡ್ಸು ಸರಿಗೆ ಬಂದಿಲ್ಲ ನೋಡಿರಿ.